ಭಾರತದ ಸಂಸ್ಕೃತಿಯಲ್ಲಿ ಗಣೇಶ ಚತುರ್ಥಿ ಅತ್ಯಂತ ಪ್ರಮುಖ ಸಾಂಸ್ಕೃತಿಕ ಹಬ್ಬಗಳಲ್ಲಿ ಒಂದಾಗಿದೆ. ಗಜಮುಖ ಗಣಪತಿ ಗಣೇಶ ಎಂದು ಕರೆಯಲ್ಪಡುವ ಗಣಪತಿ ನಮಗೆ ಪ್ರಥಮ ಪೂಜ್ಯನು. ಅವನ ಜನ್ಮದಿನೋತ್ಸವವನ್ನು ಗಣೇಶೋತ್ಸವ ಎಂದು ಆಚರಿಸುತ್ತೇವೆ. ಇಲ್ಲಿ ನಾವು ಸಾರ್ವಜನಿಕ ಗಣೇಶೋತ್ಸವದ ಮಹತ್ವವನ್ನು ನೋಡೋಣ. ಸಾರ್ವಜನಿಕ ಗಣೇಶೋತ್ಸವವು ಭಾರತದ ಸಾಂಸ್ಕೃತಿಕ ಜೀವನದಲ್ಲಿ ವಿಶೇಷ ಸ್ಥಾನ ಪಡೆದಿರುವ ಹಬ್ಬ. ಕುಟುಂಬ ಮತ್ತು ದೇವಾಲಯದ ಮೇರೆಯನ್ನೇ ಮೀರಿಸಿ ಸಮುದಾಯವೇ ಒಂದಾಗಿ ಸೇರಿ ಆಚರಿಸುವ ಈ ಹಬ್ಬವು ಭಕ್ತಿ, ಸಂಸ್ಕೃತಿ, ಸಮಾಜ ಜಾಗೃತಿ ಮತ್ತು ರಾಷ್ಟ್ರ ಭಾವನೆಗಳ ಸಂಗಮವಾಗಿದೆ. ವಿಘ್ನ ವಿನಾಯಕನಾದ ಶ್ರೀ ಗಣೇಶನ ಆರಾಧನೆಯ ಮೂಲಕ ಜನರು ತಮ್ಮ ಜೀವನದ ಶುಭಾರಂಭಗಳನ್ನು ಮಾಡಿಕೊಳ್ಳುವಂತೆಯೇ ಸಮಾಜದಲ್ಲಿನ ಒಗ್ಗಟ್ಟು ಮತ್ತು ಸಹಬಾಳ್ವೆಯನ್ನು ಬಲಪಡಿಸುವಲ್ಲಿ ಈ ಉತ್ಸವ ಮಹತ್ವದ ಪಾತ್ರ ವಹಿಸುತ್ತದೆ. ಸಾರ್ವಜನಿಕ ಗಣೇಶೋತ್ಸವದ ಪರಂಪರೆಯನ್ನು ಜನಪ್ರಿಯಗೊಳಿಸಿದವರು ಲೋಕಮಾನ್ಯ ಬಾಲಗಂಗಾಧರ ತಿಲಕ್. ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಸುಮಾರು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ತಿಲಕ್ ಅವರು ಮನೆ ಮಠಗಳಲ್ಲಿದ್ದ ಗಣೇಶೋತ್ಸವವನ್ನು ಸಮಾಜದ ನಡುವೆ ಸಾರ್ವಜನಿಕವಾಗಿ ಆಚರಿಸುವಂತೆ ಪ್ರೇರೇಪಿಸಿದವರು. ಅವರ ಉದ್ದೇಶ ಧಾರ್ಮಿಕ ಆಚರಣೆಯಾಚೆಗೂ ಹೋಗಿ ಜನರಲ್ಲಿ ಸ್ವಾತಂತ್ರ್ಯ ಚೇತನ, ಜಾಗೃತಿ ಮತ್ತು ರಾಷ್ಟ್ರೀಯ ಏಕತೆಯನ್ನು ಬೆಳೆಸುವುದು. ಈ ಪ್ರಯತ್ನದಿಂದ ಹಬ್ಬವು ಜನಸಾಮಾನ್ಯರ ಒಗ್ಗಟ್ಟಿನ ವೇದಿಕೆಯಾಗಿ ರೂಪುಗೊಂಡಿತು. ಇಂದು ಮಹಾರಾಷ್ಟ್ರದಿಂದ ಕರ್ನಾಟಕ, ಗೋವಾ, ತಮಿಳುನಾಡು, ತೆಲಂಗಾಣ ಸೇರಿದಂತೆ ದೇಶದ ಅನೇಕ ಭಾಗಗಳಲ್ಲಿ ಈ ಹಬ್ಬ ವಿಶಿಷ್ಟ ಭಕ್ತಿಭಾವದೊಂದಿಗೆ ನಡೆಯುತ್ತಿವೆ. ಉತ್ಸವದ ದಶ ದಿನಗಳಲ್ಲಿ ಪಟ್ಟಣ ನಗರಗಳಾದ್ಯಂತ ಮಂಟಪಗಳು ಕಂಗೊಳಿಸುತ್ತವೆ. ಕಲಾವಿದರು ರಚಿಸುವ ಸೃಜನಾತ್ಮಕ ಅಲಂಕಾರಗಳು, ಸಾಮಾಜಿಕ ಸಂದೇಶ ಹೊತ್ತ ಥೀಮ್ಗಳು ಜನರ ಗಮನ ಸೆಳೆಯುತ್ತವೆ. ಭಜನೆ, ಸಂಗೀತ, ಯಕ್ಷಗಾನ, ನಾಟಕ, ನೃತ್ಯ, ಹಸ್ತಶಿಲ್ಪ ಪ್ರದರ್ಶನಗಳು ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಥಳೀಯ ಪ್ರತಿಭೆಗೆ ವೇದಿಕೆ ಕಲ್ಪಿಸುತ್ತವೆ. ಮಕ್ಕಳು, ಯುವಕರು, ಮಹಿಳೆಯರು ಎಲ್ಲರೂ ಸಂಘಟನೆಯ ಮೂಲಕ ಹೊಣೆಗಾರಿಕೆ ತೆಗೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ. ಇದರಿಂದ ನಾಯಕತ್ವ, ತಂಡ ಕಾರ್ಯವೈಖರಿ, ಸಮಯ ನಿರ್ವಹಣೆ ಮುಂತಾದ ಮಾನವೀಯ ಕೌಶಲ್ಯಗಳು ಬೆಳೆದುಕೊಳ್ಳುತ್ತವೆ. ಸಾರ್ವಜನಿಕ ಗಣೇಶೋತ್ಸವವು ಸಾಮಾಜಿಕ ಸೇವೆಯ ದಿಕ್ಕಿನಲ್ಲಿಯೂ ಪೂರಕವಾಗಿವೆ. ರಕ್ತದಾನ ಶಿಬಿರಗಳು, ಸ್ವಚ್ಛತಾ ಅಭಿಯಾನಗಳು, ಪುಸ್ತಕ ದಾನ ಮತ್ತು ಅಕಾಲಿಕ ನೆರವು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗುತ್ತದೆ. ಸ್ಥಳೀಯ ವ್ಯಾಪಾರಿಗಳಿಗೆ ಹೂವು, ದೀಪ, ಅಲಂಕಾರ ಸಾಮಗ್ರಿಗಳು, ಸಣ್ಣ ಅಂಗಡಿಗಳು ಆರ್ಥಿಕ ಚೈತನ್ಯ ದೊರೆಯುತ್ತದೆ. ಹೀಗಾಗಿ ಹಬ್ಬವು ಸಂಸ್ಕೃತಿಯಷ್ಟೇ ಅಲ್ಲ, ಆರ್ಥಿಕ ಚಟುವಟಿಕೆಗೂ ಪ್ರೇರಕವಾಗುತ್ತದೆ. ಇವರೊಂದಿಗೆ ಪರಿಸರ ಸಂರಕ್ಷಣೆಯ ಅಂಶ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಪ್ಲಾಸ್ಟಿಕ್, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ರಾಸಾಯನಿಕ ಬಣ್ಣಗಳಿಂದ ಪರಿಸರಕ್ಕೆ ಉಂಟಾಗುವ ಹಾನಿಯನ್ನು ಮನಗಂಡು ಪರಿಸರ ಸ್ನೇಹಿ ಮಣ್ಣು, ಗೊಬ್ಬರ, ಬೀಜ ಅಂಟಿಸಿದ ವಿಗ್ರಹಗಳ ಬಳಕೆ ಹೆಚ್ಚುತ್ತಿದೆ. ಮಣ್ಣಿನ ಗಣೇಶನನ್ನು ನೀರು ತುಂಬಿದ ಕೃತಕ ಕೊಳಗಳಲ್ಲಿ ವಿಸರ್ಜಿಸುವ ಕ್ರಮ, ಶಬ್ದ ಮಿತ ನಿಯಮ ಪಾಲನೆ, ಪ್ಲಾಸ್ಟಿಕ್ ತ್ಯಜನೆ ಮಾಡುವುದು ಇವುಗಳ ಮೂಲಕ ಪರಿಸರ ಮತ್ತು ನದಿ ಕೆರೆಗಳ ಸಂರಕ್ಷಣೆ ಸಾಧ್ಯ. ಜೊತೆಗೆ ಟ್ರಾಫಿಕ್ ನಿಯಂತ್ರಣ, ಸುರಕ್ಷತಾ ಮಾರ್ಗಸೂಚಿ ಪಾಲನೆ, ತ್ಯಾಜ್ಯ ವಿಂಗಡಣೆ ಮುಂತಾದ ನಗರ ಶಿಸ್ತುಗಳು ಜನ ಜಾಗೃತಿಯಿಂದಲೇ ಸಾಧ್ಯವಾಗುತ್ತದೆ. ಡಿಜಿಟಲ್ ಯುಗದಲ್ಲಿ ಗಣೇಶೋತ್ಸವವು ತಂತ್ರಜ್ಞಾನ ಸ್ನೇಹಿಯಾಗಿದೆ. ಆನ್ಲೈನ್ ಪೂಜೆ ನೋಂದಣಿ, ಲೈವ್ ಸ್ಟ್ರೀಮಿಂಗ್, ದಾನ ಪೋರ್ಟಲ್ಗಳು, ಕ್ಯೂ ಆರ್ ಕೋಡ್ ಮೂಲಕ ಸಂಗ್ರಹ ಎಲ್ಲವೂ ಬಳಕೆ ಪಾರದರ್ಶಕತೆ ಮತ್ತು ಸೌಲಭ್ಯ ಹೆಚ್ಚಿಸುತ್ತದೆ. ಜೊತೆಗೆ ತಪ್ಪು ಮಾಹಿತಿ ಹರಡುವಿಕೆಯನ್ನು ತಪ್ಪಿಸಲು ಜಾಗೃತಿ ಅಭಿಯಾನಗಳು, ಸಮೂಹ ಮಾಧ್ಯಮದ ಜವಾಬ್ದಾರಿಯುತ ಬಳಕೆ ಅಗತ್ಯ. ಒಟ್ಟಿನಲ್ಲಿ ಸಾರ್ವಜನಿಕ ಗಣೇಶೋತ್ಸವವು ಕೇವಲ ಪೂಜೆ ಪ್ರಾರ್ಥನೆಯ ಹಬ್ಬವಲ್ಲ, ಅದು ಸಮೂಹ ಸೃಜನಶೀಲತೆ, ಸಹಕಾರ, ಸೇವಾಭಾವ ಮತ್ತು ರಾಷ್ಟ್ರೀಯ ಏಕತೆಯ ಆಚರಣೆ. ಗಣೇಶನ ಬುದ್ಧಿ, ಶಕ್ತಿ, ಸಿದ್ಧಿಯ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ವ್ಯಕ್ತಿಗಷ್ಟೇ ಅಲ್ಲ, ಸಮಾಜಕ್ಕೂ ಶ್ರೇಯಸ್ಕರ ಫಲ ಸಿಗುತ್ತದೆ. ಪರಿಸರ ಸಂವೇದನೆ, ಶಿಸ್ತು, ಪರಸ್ಪರ ಗೌರವ ಮತ್ತು ಸಮಾನತೆ ಈ ಮೌಲ್ಯಗಳನ್ನು ಕೈಗೊಳ್ಳುತ್ತಾ ಗಣೇಶೋತ್ಸವವನ್ನು ಆಚರಿಸುವುದೇ ನಿಜವಾದ ಮಹತ್ವ. ಅಂತಿಮವಾಗಿ ಸರ್ವ ಜನಾಃ ಸುಖಿನೋ ಭವಂತು ಎಂಬ ಹಿತವಾಕ್ಯದಂತೆ ಸಾರ್ವಜನಿಕ ಗಣೇಶೋತ್ಸವವು ಜನರ ಮನದಲ್ಲಿ ಸಂತೋಷ, ಶಾಂತಿ ಮತ್ತು ಒಗ್ಗಟ್ಟಿನ ಬೆಳಕನ್ನು ಹರಡುವ ಸಾಂಸ್ಕೃತಿಕ ದೀಪವಾಗಿದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಈ ವರ್ಷದ ಗಣೇಶೋತ್ಸವ ನಿಮಗೆಲ್ಲರಿಗೂ ಶುಭ, ವಿದ್ಯೆ, ಬುದ್ಧಿ ಹಾಗೂ ಐಶ್ವರ್ಯವನ್ನು ತರಲಿ ಎಂದು ಹಾರೈಸುತ್ತೇನೆ.